ವೈದ್ಯಕೀಯ ಸೇವೆ ಮತ್ತು ಇತರೆ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿರುವವರಿಗೆ ತಿಪಟೂರಿನ ನಮೃತ ಆಯಿಲ್ ಮಿಲ್ ಸಂಸ್ಥೆ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಶ್ರೀಧರ್ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ತಿಪಟೂರಿನ ಕಲಾಕೃತಿಯ ಅಧ್ಯಕ್ಷ ಶಿವಪ್ರಸಾದ್ ಅವರು, ಜನತೆಗೆ ವೈದ್ಯಕೀಯ ಸೇವೆ ಜೊತೆಗೆ ಪ್ರತಿದಿನ ಬಡ ಜನರಿಗೆ ಅನ್ನಪೂರ್ಣ ಕಾರ್ಯಕ್ರಮದ ಮೂಲಕ ಅನ್ನದಾಸೋಹ ಹಾಗೂ ಯುವಜನತೆಗೆ ಉಚಿತ ಕೌಶಲ್ಯ ತರಬೇತಿ ಕೇಂದ್ರ ಸ್ಥಾಪಿಸಿ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿರುವ ತಿಪಟೂರಿನ ಖ್ಯಾತ ವೈದ್ಯ ಡಾಕ್ಟರ್ ಶ್ರೀಧರ್ ಅವರ ಕಾರ್ಯವೈಖರಿ ನಿಜಕ್ಕೂ ಮೆಚ್ಚುವಂತದ್ದು. ಅವರನ್ನ ಸನ್ಮಾನಿಸುವುದು ಸಂತೋಷ ತಂದಿದೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಶ್ರೀಧರ್ ಅವರು, ಕಷ್ಟದಿಂದ ಮೇಲೆ ಬಂದವರಿಗೆ ಕಷ್ಟದ ಅರಿವು ಇರುತ್ತದೆ. ಶಿವಪ್ರಸಾದ್ ಅವರು ಸ್ಥಳೀಯವಾಗಿ ಸಾವಿರಾರು ಜನಕ್ಕೆ ಉದ್ಯೋಗ ನೀಡುವುದರ ಜೊತೆಗೆ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಂಡಿರುತ್ತಾರೆ. ಅವರ ಜನಸೇವೆಯು ನಿರಂತರವಾಗಿ ಸಾಗಲಿ ಎಂದು ಹಾರೈಸಿದರು.
ಆಮೇಲೆ ವಿವೇಚನ್ ಡಾಕ್ಟರ್ಗೆ ಸನ್ಮಾನ ಇಟ್ಕೊಂತ ಇದ್ದೀವಿ ಅಂತಂದ್ರೆ ಅವ್ರಿಗೆ ಇದು ಯಾವುದೂ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಅವ್ರಿಗೆ ಏನಕ್ಕೆ ಇಟ್ಕೊಂತ ಇದ್ದೀವಿ ಅಂತಂದ್ರೆ ಅವ್ರು ನೋಡಿ ನಾವು ಸ್ವಲ್ಪ ಕಲ್ತ್ಕೋಬೋದು ಅಂತ, ಜನಸೇವೆ ಮಾಡೋದು ಏನು, ಯಾವ ರೀತಿ ಅವರು ನಮಗೆ ಒಂದು ದಾರಿದೀಪ ಆಗಲಿ, ಅವ್ರು ನೋಡ್ಬಿಟ್ಟು ಅವ್ರ ಗುಣಗಳನ್ನ ನಾವು ಅನುಸರಿಸ್ಕೊಂಡು ನಾವು ನಾಲ್ಕು ಕೆಲಸ ಸಮಾಜಕ್ಕೆ ಏನಾಗುತ್ತೋ ಅದು ನಾವು ಮಾಡ್ಬೋದು ಅನ್ನೋ ದೃಷ್ಟಿನೇ ಹೊರತು ನಾವು ಡಾಕ್ಟರ್ಗೆ ಸನ್ಮಾನ ಮಾಡ್ತೀವಿ ಅನ್ನೋದ್ರಲ್ಲಿ ಏನು ನಂಗೆ ಅನ್ಸಲ್ಲ, ಇದೇನು ದೊಡ್ಡದು ಅಂತ. ಅವ್ರಿಗೆ ಇದು ಯಾವುದು ಬೇಕಾಗಿಲ್ಲ. ಈ ಸಮಯ ನಮ್ಗೆ ಕೊಟ್ಟರಲ್ಲ, ನಿಜವಾಗ್ಲೂ ಇದು ನಮ್ಮ ಪುಣ್ಯ ಅಂತಾನೆ ಅನ್ಕೊಂಡಿದ್ದೀನಿ. ಈಗ ನಮಗೆ ಎಷ್ಟೋ ಸತಿ ನಾನು ಅವ್ರಿಗೆ ಫೋನ್ ಮಾಡೋಕ್ಕೂ ಹೆದರಿಕೆ ಬಿಡ್ತೀನಿ. ಯಾಕಂದ್ರೆ ಅವ್ರು ತುಂಬಾ ಜನ ಪೇಷಂಟ್ಗಳು ಎಲ್ಲ ಕಾಯ್ತಾ ಇರ್ತಾರೆ. ನಾನು ಒಂದು ಸಮಯ ಹಾಳು ಮಾಡಬಾರ್ದು ಅಂತ ಹೇಳಿ ತುಂಬಾ ಅವ್ರಿಗೆ ಸಮಯ ಅನ್ನೋದು ಬಹಳ ಪ್ರಾಮುಖ್ಯತೆ ಅವ್ರಿಗೆ. ಆದ್ದರಿಂದ ನಾವು ಏನು ಅಂದ್ರೆ ಈ ಸಣ್ಣ ಹಾನರ್ ಯಾತಕ್ಕೆ ಮಾಡ್ತಾ ಇದೀವಿ ಅಂತ ಅಂದ್ರೆ, ನಮ್ಮ ಬೇರೆಯವರು ಒಂದ್ ಸ್ವಲ್ಪ ಇದನ್ನ ನೋಡಿ ನಾವು ಸಮಾಜದ ಬಗ್ಗೆ ನಮಗೂ ಏನಾದರೂ ಕೆಲಸ ಇದೆ ಅವ್ರು ನೋಡಿ ನಾವು ಕಲ್ತ್ಕೊಳ್ಳೋಣ ಅಂತ ಆ ಇದಕ್ಕೋಸ್ಕರ ಮಾಡಿದ್ದೀವಿ. ಆಮೇಲೆ ನಾನು ಜಾಸ್ತಿ ಭಾಷಣಗಾರ ಅಲ್ಲ, ನಂಗೆ ಏನ್ ಬರುತ್ತೋ ಅದನ್ನ ನಾನು ಹೇಳ್ತೀನಿ. ಆದ್ರೆ ಏನ್ ಹೇಳ್ತೀನೋ ನನ್ನ ಮನಸ್ಫೂರ್ತಿಯಿಂದ ಅವ್ರ ಬಗ್ಗೆ, ಯಾಕಂದ್ರೆ ಬಹಳ ವರ್ಷದಿಂದ ನಾನು ಡಾಕ್ಟರ್ ಇಬ್ರು ಜೊತೆನೂ ಒಡಂಬಡಿಕೆಯಲ್ಲಿ ಇದ್ದೀನಿ. ಯಾಕಂದ್ರೆ
ಸಂಸ್ಥೆ ಯಾಕಂದರೆ ಅವರು ಲಾಸ್ಟ್ ಫಸ್ಟು ಇದಾಗ ಹೇಳ್ತಿದ್ರು, ನಮ್ಮ ಸಿದ್ಧಗಂಗೆ ಹಿರಿಯ ಶ್ರೀಗಳು ಸುಮ್ಮನೆ ಹಿಂಗೆ ಓಡಾಡ್ಬಿಟ್ರೆ ಸಾಕು, ಒಂದು ನಿಮಿಷ ಏನಿಲ್ಲ, ಹಿಂಗೆ ಬಂದು ಹಿಂಗೆ ರೌಂಡ್ ಬಂದ್ಬಿಟ್ರು. ಅಷ್ಟು ಒಂದು ರೌಂಡ್ ಹೊಡೆಯೋದ್ರಲ್ಲಿ ಇಲ್ಲಿ ಎಷ್ಟು ಜನ ಕೆಲಸದವರಿದ್ದಾರೆ, ಏನು ಮಾಡ್ತಿದ್ದಾರೆ ಎಲ್ಲ ಅಂತ ಎಲ್ಲ ಒಂದೇ ಒಂದು 10 ನಿಮಿಷದಲ್ಲಿ ಎಲ್ಲ ವಿವರಣೆ ಕೇಳಿದ್ರು ನನ್ನ ಅಂತ ಹೇಳಿದ್ರು. ಸೊ ಅದು ಏನು ಸೂಚಿಸುತ್ತೆ ಅಂದರೆ, ಒಂದು ಕಷ್ಟ ಏನು ಅಂತ ತಿಳಿದಿರೋರಿಗೆ, ಕಷ್ಟದಿಂದ ಮೇಲೆ ಬಂದಿರೋರಿಗೆ ಕಷ್ಟದ ಅರಿವು ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಯಾರು ನಾನಾಗಲಿ ಬಸವಣ್ಣವರಾಗಲಿ ಅವರೇನವರ ಬಳುವಳಿಯಾಗಿ ಪಡೆದಿಲ್ಲ ಫ್ಯಾಕ್ಟ್ರಿನ, ಅಥವಾ ನಾನಾಗಲಿ.
ಇನ್ನೊಂದಾಗಲಿ ಯಾವುದನ್ನು ನಾವು ವಂಶಪಾರಂಪರ್ಯವಾಗಿ ತಗೊಂಡು ಬಂದಿಲ್ಲ. ಆದರೂ ಸಹ ಆ ಕಷ್ಟ ಏನು ಅಂತ, ಜನರ ಕಷ್ಟ ಏನು ಅಂತ ಗೊತ್ತಿದ್ದಾಗ ಮಾತ್ರ ಅದಕ್ಕೆ ಸ್ಪಂದಿಸೋಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಇದೊಂದು ಸಾಮ್ರಾಜ್ಯ ಕಟ್ಟಿದ್ದಾರೆ ಪ್ರಸನ್ನವರು. ಇದು ಇಲ್ಲಿ, ಇದು ಬೆಂಗಳೂರು ಎಲ್ಲ ಕಡೆ ಹರಡ್ಕೊಂಡಿದೆ. ಆದರೂ ಸಹ ಅವರ ಸಿಂಪ್ಲಿಸಿಟಿ ಏನಂದರೆ, ಅವ್ರು ಯಾವಾಗಲೂ ಆರಾಮ ಬೆಂಗಳೂರಲ್ಲಿ ಒಳ್ಳೆ ಪಾಶ್ ಏರಿಯಾದಲ್ಲಿ ಇರ್ಬೋದಾಗಿತ್ತು. But he decided to stay here. ಅವರು ಕುಟುಂಬದವರೆಲ್ಲ ಇಲ್ಲೇ ಇದ್ದು, ಈ ಒಂದು ಅವರ ಕೂಸನ್ನ ಬೆಳೆಸ್ಕೊಂಡು ತನ್ನ ಮೂಲಕ ಅವ್ರ ಜೊತೆ ಜೊತೆಗೆ, ಅವ್ರು ಯಾವತ್ತೂ ಒಬ್ಬರೇ ಓಡಾಡಿದ್ ನೋಡೇ ಇಲ್ಲ ನಾನು. ಅವ್ರ ಜೊತೆ ನಾಲ್ಕು ಜನ ಜೊತೆಗೆ ಇದ್ದೇ ಇರ್ತಾರೆ ಯಾವಾಗಲೂ. ಸೊ that means ಅದರಲ್ಲಿ ಯಾರು ಅವರಿಗೆ ಯಾವುದೇ ಅವ್ರ ಜೊತೆ ಇರೋರು ಯಾರು ಬಿಸ್ನೆಸ್ ಫ್ರೆಂಡ್ಸ್ ಅಲ್ಲ, ಎಲ್ಲ ಬೇರೆ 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 ಫ್ರೆಂಡ್ಸು. ಅವ್ರನ್ನ ಜೊತೆಗೆ ಹಾಕೊಂಡು ತಿರುಗ್ತಿರ್ತಾರೆ. ಸೊ ಇದೊಂದು ವಿಶೇಷ ಗುಣ. ಯಾಕಂದ್ರೆ ಒಂದ್ಸತಿ ಬಿಸ್ನೆಸ್ ಅಲ್ಲಿ ಒಂದು ಲೆವೆಲ್ ಆದ್ಮೇಲೆ ಅವರು ಕಟ್ ಆಫ್ ಆಗ್ಬಿಡ್ತಾರೆ, ಸಮಾಜದಿಂದ ಕಟ್ ಆಫ್ ಆಗ್ಬಿಡ್ತಾರೆ. ಅವರಿಗೆ ಸರ್ಕಾರದಿಂದ ಹೇಳ್ಬೇಕು CSR fund ಕೊಡು ಅಂದ್ರೆ ಅದು ಆಬ್ಲಿಗೇಷನ್ ಫಂಡ್ ಕೊಡ್ತಾರೆ. ಬಟ್ ಇವ್ರಿಗೆ ಆ ಥರ ಅಲ್ಲ, ಅವ್ರ ಸರ್ಕಾರದಿಂದ ಏನು ಆಬ್ಲಿಗೇಷನ್ ಇಲ್ಲ. ಆದ್ರೂ he stayed rooted. ಅದು ಇಲ್ಲೇ ಇದ್ದು, ಇಲ್ಲಿ ಜನಗಳ ಜೊತೆ ಒಡನಾಟ ಒಡನಾಟ ಇಟ್ಕೊಂಡು ಇದೊಂದು ಒಂದು ಬೃಹತ್ ಉದ್ಯಮೆಯನ್ನ ನಡೆಸ್ತಾ ಇದ್ದಾರೆ. ಜೊತೆ ಜೊತೆಗೆ ಏನಂದ್ರೆ, ನಮ್ಗೆ ಅವರು ಎಷ್ಟೋ ಸರಿ ಕೇಳ್ತಾನೆ ಇರ್ತಾರೆ, ನಾನೇನ್ ಮಾಡಲಿ, ನಾನೇನ್ ಮಾಡಲಿ, ನಾನೇನ್ ಮಾಡಲಿ ಅಂತ. ನಮ್ಗೆ ಹೇಳಕ್ಕೆ ಮುಜುಗರ, ಏನು ಅಂತ ಹೇಳಲ್ಲ ಅವ್ರಿಗೆ.